ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜುಲೈ ತಿಂಗಳಲ್ಲಿ ನಮ್ಮ ವೃಷಭ ರಾಶಿಯವರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಗ್ರಹಗಳು ಯಾವ ರೀತಿ ಕತೆ ಹೇಳ್ತವೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಾಗ್ಲಿ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಮ್ಮ ವೃಷಭ ರಾಶಿಯವರಿಗೆ ಜುಲೈ ತಿಂಗಳ ಇಂಪ್ಯಾಕ್ಟ್ ಅನ್ನ ಮತ್ತೆ ಶಕುನಗಳನ್ನ, ನಿಮಿತ್ತಗಳನ್ನ ಕೇಳಿದಾಗ ನಮಗೆ ಬಂದಿರುವಂತಹ ಪ್ಲಾನೆಟ್ಸ್ ಬಂದು ಬುಧ ಮಹಾರಾಜ. ಬುಧ ಮಹಾರಾಜ ಈ ಜಾತಕದಲ್ಲಿ ಥರ್ಡ್ ಹೌಸ್ ಅಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಮೂರನೇ ಮನೆಯಲ್ಲಿ. ಬುಧ ಬಂದು ಈ ಜಾತಕಕ್ಕೆ ಧನಾಧಿಪತಿ ಮತ್ತೆ ಆತ ಪಂಚಮಾಧಿಪತಿ. ಹಾಗಾದ್ರೆ ಹಣಕಾಸಿನ ಬುಧ ಇದ್ದಾನೆ ಕರ್ಕಾಟಕ ರಾಶಿಯಲ್ಲಿ, ಹಣಕಾಸಿನ ಬಗ್ಗೆ ಚಿಂತೆ ನಿಮ್ಮನ್ನ ಕಾಡುತ್ತೆ, ಇದೊಂದು ವಿಚಾರ. ಎರಡನೇದಾಗಿ ನಿಮ್ಗೆ ಮಕ್ಕಳ ವಿಚಾರದಲ್ಲಿ ಸಮೇತ ಚಿಂತೆ ಕಾಡುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಸೊ ಅದನ್ನು ನಿಭಾಯಿಸಲಿಕ್ಕೆ ಸಾಧ್ಯತೆ ಉಂಟು, ಇಲ್ಲ ಅಂತ ಏನಿಲ್ಲ. ವೃಷಭ ಲಗ್ನದವರು ಅಥವಾ ವೃಷಭ ರಾಶಿಯವರು ಒಂದು ಮಾತೊಂದು ನೆನ್ಪಿಟ್ಕೊಳ್ಳಿ ವಿಶೇಷವಾಗಿ, ಈ ವರ್ಷ ಹೇಗೋ ಹಾಗೆ ನಿಭಾಯಿಸ್ಕೊಂಡು ಹೋಗಿ, ಬರುವ ವರ್ಷ ನಿಮ್ಗೆ ನಿಮ್ಮ ಲೈಫಲ್ಲೇ ಬಹಳಷ್ಟು ಫೇವರೇಬಲ್ ದಿನಗಳನ್ನ ನೋಡ್ಲಿಕ್ಕಿದೆ ನಿಮ್ಗೆ. ಆ ನಂತರ ತುಂಬಾನೇ ಪ್ರಾಸ್ಪರ್ಟಿಯನ್ನ ಪಡ್ಕೊಳ್ಳಿಕ್ಕಿದೆ. ಬರುವ ವರ್ಷ ಲೈಫ್ is ಜಿಂಗಾಲಾಲ, ಓಕೆನಾ? ಸೊ ಚಿಂತೆ ಮಾಡಬೇಡಿ. ಈ ವರ್ಷ ಏನೋ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡ್ಲಿಕ್ಕೆ ಸಿಗುವ ಸಾಧ್ಯತೆಗಳು ಉಂಟು, ಮಾಡ್ಕೊಂಡೋಗಿ ಚೆನ್ನಾಗಿರ್ತೀರ, ಪರವಾಗಿಲ್ಲ. ಓಕೆ. ಆನಂತರ ಬುಧ ಏನ್ ಮಾಡ್ತಾನೆ? ಬುಧ ನೋಡಿ, ಬುಧ ಥರ್ಡ್ ಹೌಸ್ ಅಲ್ಲಿ ಕೂತಿದ್ದಾನೆ ಬುಧ, ಓಕೆನಾ? ಅದು ಒಂಟಿ ಬುಧ ಥರ್ಡ್ ಹೌಸ್ ಅಲ್ಲಿ ಕೂತಿದ್ದಾನೆ, ಕರ್ಕಾಟಕ ರಾಶಿಯಲ್ಲಿ ಕೂತಿದ್ದಾನೆ. ನೇರವಾಗಿ ನಿಮ್ಮ ಭಾಗ್ಯಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ ಅಲ್ಲಿ ಮಕರ ರಾಶಿ. ಹಾಗಾದ್ರೆ ಕಾರ್ಯಕ್ಷೇತ್ರದಲ್ಲಿ ನನಗೆ ಉನ್ನತ ಮಟ್ಟ ಬೇಕಪ್ಪ, ಏನಾದ್ರೂ ಒಂದು ಸ್ಟೇಟಸ್ ಕ್ರಿಯೇಟ್ ಆಗಬೇಕು, ಇಷ್ಟವರೆಗೆ ಓದಾಡ್ತಾ ಇದ್ದೇನೆ, ಚಿಂತೆಯಲ್ಲಿದ್ದೇನೆ, ಕಾರ್ಯಕ್ಷೇತ್ರ ನನಗೆ ಮುಂದುವರಿತಾ ಇಲ್ಲ, ಅಥವಾ ಕಾರ್ಯಕ್ಷೇತ್ರ ಯಾವುದಾದ್ರೂ ಒಂದು ರೂಪದಲ್ಲಿ ಆ ಸ್ಟೇಟಸ್ ಅನ್ನ ಬಯಸ್ತಾ ಇದ್ದೀರಿ ಅಂತ ಒಂದು ಇಂಡಿಕೇಶನ್. ಕೆಲವರೆಲ್ಲ ಏನ್ ಮಾಡ್ತಾರೆ, ಕಾರ್ಯಕ್ಷೇತ್ರದಲ್ಲಿ ಉನ್ನತಿಗೆ ಬೇಕಾಗಿ ಎಕ್ಸಾಮ್ ಅನ್ನ ಬರೆಯುವುದು, ಅದಕ್ಕೆ ಬೇಕಾಗಿ ತುಂಬಾನೇ ಪ್ರಯತ್ನ ಮಾಡುವುದು ನಿಮ್ಮಲ್ಲಿ ಅಂತೂ 100% ಇದೆ. ಖಂಡಿತ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ. ಎಲ್ಲೊಂದ್ ಕಡೆ ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಪ್ರಮೋಷನ್ ಬೇಕು, ಅಥವಾ ಕಾರ್ಯಕ್ಷೇತ್ರದಲ್ಲಿ ಎಲ್ಲೊಂದ್ ಕಡೆ ಸ್ಯಾಲ್ರಿ ಜಾಸ್ತಿ ಆಗ್ಬೇಕು, ಅಥವಾ ಬೇರೆ ಕೆಲಸಕ್ಕೆ ಹೋಗ್ಬೇಕು, ಅದಕ್ಕೆಲ್ಲ ಒಂದು ಫೇವರಬಲ್ ಪೀರಿಯಡ್ ಆಲ್ಮೋಸ್ಟ್ ಈಗ ಬಂದು ನಿಂತಿದೆ. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿರುವಂತಹ ಶನಿ ಮತ್ತೆ ರಾಹು ತುಂಬಾನೇ ಸಪೋರ್ಟ್ ಮಾಡ್ತಾರೆ ಕಾರ್ಯಕ್ಷೇತ್ರದಲ್ಲಿ. ಅಂದ್ರೆ ನಿಮ್ಮ ಸ್ಯಾಲ್ರಿಯಲ್ಲಿ ಶನಿ ಇದ್ದಾನೆ, ಕಾರ್ಯಕ್ಷೇತ್ರದಲ್ಲಿ ರಾಹು ಇದ್ದಾನೆ, ಇವರಿಬ್ಬರು ಕೂಡ ಇಂಟರ್ ಕನೆಕ್ಟೆಡ್ ಆಗಿ ನಿಮ್ಗೆ ಸಪೋರ್ಟ್ ಮಾಡುವುದರಿಂದ, ಆನಂತರ ಬುಧ ನಿಮ್ಮ ಮಕರ ರಾಶಿಯನ್ನು ವೀಕ್ಷಣೆ ಮಾಡುವುದರಿಂದ ಕಾರ್ಯಕ್ಷೇತ್ರದಲ್ಲಿ ಸ್ಯಾಲ್ರಿ ವಿಚಾರದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಒಂದು ಇನ್ಫ್ಲುಯೆನ್ಸ್ ಅನ್ನ ಪಡ್ಕೊಳ್ತೀರಾ, ಅಥವಾ ಚೇಂಜಸ್ಗೆ ಬೇಕಾಗಿ ನೀವು ಸ್ಟಡಿ ಮಾಡಿ ಅದರಲ್ಲಿ ಮುಂದೆ ಹೋಗ್ತೀರಾ ಅಂತ ಇಂಡಿಕೇಶನ್ ಇದೆ. ಖಂಡಿತ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ, ಒಂದಷ್ಟು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬರುತ್ತೆ. ಬಟ್ ಅದು ಸುಮ್ಮನೆ ಆಗಲ್ಲ. ನನಗಾಗುತ್ತೆ ಆ ಬುಧ ಇದ್ದಾನಲ್ವಾ, ಬುಧ ಅಂದ್ರೆ ಬುದ್ಧಿ, ಓಕೆ, ಬುದ್ಧಿಯನ್ನ ಯೂಸ್ ಮಾಡ್ಬೇಕಾಗುತ್ತೆ. ಮತ್ತೆ ನಿಮ್ಗೆ ಆ ನೈನ್ತ್ ಹೌಸ್ ಹೈಯರ್ ಎಜುಕೇಶನ್, ಹಾಗಾದ್ರೆ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಎಜುಕೇಶನ್ ಮಾಡಬೇಕಾಗಿದೆ, ಅಥವಾ ಅಲ್ಲಿ ಪರೀಕ್ಷೆ ಬರಿಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಸೊ ಅದನ್ನ ಮಾಡ್ಕೊಂಡಾಗ ಮೇ ಬಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದು ಬಹು ದೊಡ್ಡ ಮಟ್ಟಿಗೆ ಚೇಂಜಸ್ ಅನ್ನ ಜುಲೈ ತಿಂಗಳಲ್ಲೇ ಕಾಣುವಂತಹ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ.
ಆನಂತರ ನಿಮ್ಮ ಧನಾಧಿಪತಿ ಧನಸ್ಥಾನದಲ್ಲಿ ಯಾರಿದ್ದಾರೆ? ಗುರು ಮತ್ತೆ ಸೂರ್ಯ ಇದ್ದಾರೆ. ಗುರು ಬಂದು ಅಷ್ಟಮಾಧಿಪತಿ, ಆನಂತರ ರವಿ ಬಂದು ಈ ಜಾತಕಕ್ಕೆ ಫೋರ್ತ್ ಲಾರ್ಡ್ ಆತ. ಓಕೆನಾ? ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ಇದು ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಅದರ ಬಗ್ಗೆ ಒಂದು ಇಂಡಿಕೇಶನ್ ಆಲ್ಮೋಸ್ಟ್ ತೋರಿಸ್ತಾ ಉಂಟು. ಆನಂತರ ಮಿಥುನ ರಾಶಿ ಅಧಿಪತಿ ಅಂದ್ರೆ ಧನಾಧಿಪತಿ ಆತ ಕರ್ಕಾಟಕ ರಾಶಿಯಲ್ಲಿ ವಿರಾಜಮಾನ ಆಗಿದೆ ಥರ್ಡ್ ಹೌಸ್ ಅಲ್ಲಿ. ಓಕೆನಾ? ಅದು ಒಂದು ವಿಷಯ ಏನಂದ್ರೆ ದುಡ್ಡನ್ನ ಭೂಮಿ ಮೇಲೆ ವಿನಿಯೋಗ ಮಾಡ್ತೀರಾ, ಮನೆಗೆ ಬೇಕಾಗಿ ಖರ್ಚು ಮಾಡ್ತೀರಾ, ಮನೆ ಖರೀದಿ ಮಾಡ್ಲಿಕ್ಕೆ ಖರ್ಚು ಮಾಡ್ತೀರಾ ಅಂದ್ರೆ ಒಂದು ಇಂಡಿಕೇಶನ್ ಇದೆ. ಇನ್ನೊಂದು ಅದರ ಕನ್ಫರ್ಮೇಶನ್ ಎಲ್ಲಿ ಬರುತ್ತೆ ಅಂದ್ರೆ ನಿಮ್ಗೆ ವ್ಯಯಾಧಿಪತಿ ಕುಜ ಫೋರ್ತ್ ಹೌಸ್ ಅಲ್ಲಿ ಇದ್ದಾನೆ, ಅದು ಚಂದ್ರನ್ ಜೊತೆ ಇದ್ದಾನೆ. ಓಕೆ, ಯಾರು? ಬುಧನ ರಾಶ್ಯಾಧಿಪತಿ ಚಂದ್ರನ್ ಜೊತೆ ಇದ್ದಾನೆ. ಹಾಗಾದ್ರೆ ವ್ಯಯಸ್ಥಾನ ಬಂದೇನು ನಿಮ್ಮ ಇನ್ವೆಸ್ಟ್ಮೆಂಟ್ ಅದು. ಹಾಗಾದ್ರೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ? ಭೂಮಿಗೆ, ಮನೆಗೆ, ವಾಹನಕ್ಕೆ, ಯಾವುದೋ ಒಂದು ರೂಪದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಯೋಗ ಪಕ್ಕಾ ಇದೆ ಆಯ್ತಾ, 100% ಇದೆ. ಯಾಕೆ ಹೇಳ್ತಾ ಇದ್ದೀನಿ, ಅದು ಯೋಗ್ಯ ವಯಸ್ಕರಿಗಿದೆ, ಸಣ್ಣ ಮಕ್ಕಳಿಗೆ ಅಂತ ಹೇಳ್ಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಕಡೆ ಬುಧ ಕನೆಕ್ಟ್ ಆಗಿದ್ದಾನೆ ಕರ್ಕಾಟಕ ರಾಶಿಗೆ, ಇನ್ನೊಂದು ಕಡೆ ವ್ಯಯಾಧಿಪತಿ ಕನೆಕ್ಟ್ ಆಗಿದ್ದಾನೆ ಫೋರ್ತ್ ಹೌಸ್ಗೆ ಚಂದ್ರನ್ ಜೊತೆಗೆ. ಹಾಗಾದ್ರೆ ಭೂಮಿ ಮನೆ ವಿಚಾರಗಳಲ್ಲಿ ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ, ಮನೆ ಖರೀದಿ ಮಾಡ್ಲಿಕ್ಕೆ ಸಂಬಂಧಪಟ್ಟಂತೆ ನೀವೊಂದು ಹೆಜ್ಜೆಯನ್ನು ಮುಂದಿಡುವಂಥದ್ದು, ಅದಕ್ಕೆ ಬೇಕಾಗಿ ಇನ್ವೆಸ್ಟ್ಮೆಂಟ್ ಮಾಡುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಆಲ್ರೆಡಿ ಕ್ರಿಯೇಟ್ ಆಗಿದೆ. ದಯವಿಟ್ಟು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ನಿಮ್ಮ ಡೆಫಿನೆಟ್ ಆಗಿ ಬರುತ್ತೆ. ಹಾ, ಒಂದು ವಿನಿಯೋಗ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಪರ್ಸನಲ್ ಜಾತಕವನ್ನ ಯಾರಾದ್ರೂ ಯೋಗ್ಯ ಜ್ಯೋತಿಷರಿಗೆ ತೋರಿಸಿ ಅವರ ಹತ್ರ ಒಂದು ನೀವು ಒಂದು ವಿಷಯವನ್ನ ತಿಳ್ಕೊಳ್ಳಿ, ಅಥವಾ ಏನು ಗ್ರಹಗತಿಗಳಿದೆ, ಒಳ್ಳೇದಾಗುತ್ತೆ. ಯಾಕಂದ್ರೆ ರಾಹು ಅಥವಾ ಕೇತುವಿನ ಸಂಯೋಗ, ಇಲ್ಲಿ ಮೊದಲೇ ಕೇತುವಿನ ಸಂಯೋಗ ಇದೆ, ನಿಮ್ಮ ಜಾತಕದಲ್ಲಿ ಕೂಡ ಅದು ಉಂಟು ಅಂತಾದಾಗ ಕೆಲವೊಂದು ಬಾರಿ ಮೋಸಗಳನ್ನ ನೋಡುವಂಥದ್ದು, ಮಧ್ಯವರ್ತಿಯಿಂದ ತೊಂದರೆಗಳನ್ನ ಅನುಭವಿಸುವಂಥದ್ದು, ಇಂತಹ ಸಮಸ್ಯೆಗಳನ್ನ ಮೇ ಬಿ ಎದುರಿಸಬೇಕಾದಂತ ಅನಿವಾರ್ಯತೆ ಬರ್ಬೋದು ಕೆಲವೊಂದು ಬಾರಿ, ಎಲ್ಲ ಬಾರಿ ಅಂತ ಹೇಳುದು. ಅದಕ್ಕೋಸ್ಕರ ಒಂದು ಪ್ಲಾನಿಂಗ್ ಮಾಡಿಕೊಂಡು ಅದರ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಇಟ್ಟುಕೊಂಡು ಸರಿಯಾದ ಮಾಹಿತಿಯನ್ನ ಪಡ್ಕೊಂಡು ನೀವು ಮುಂದೆ ಹೋಗಿದ್ದೆ ಆದಲ್ಲಿ ಅದು ಯಾವುದೇ ತರ ನಿಮ್ಗೆ ತೊಂದರೆಗಳನ್ನ ಕ್ರಿಯೇಟ್ ಮಾಡಲ್ಲ. ಅಥವಾ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ತುಂಬಾ ಚೆನ್ನಾಗಿತ್ತು. ಓಕೆನಾ, ಗೊತ್ತಾಯ್ತು. ನಿಮ್ಮ ರಾಶಿಯಲ್ಲಿ ಶುಕ್ರ ಭ್ರಮಣ ಮಾಡ್ತಾ ಇದ್ದಾನೆ. ಶುಕ್ರ ಬಂದು ನಿಮ್ಮ ಷಷ್ಠಾಧಿಪತಿ ಮತ್ತೆ ಆತ ನಿಮ್ಮ ರಾಶಿಯಲ್ಲೇ ಇದ್ದಾನೆ. ಇದರ ಅರ್ಥ ಏನು ಅಂದ್ರೆ ಆರೋಗ್ಯ. ಓಕೆ, ಆರೋಗ್ಯದ ಅಂದ್ರೆ ನಿಮ್ಮ ರಾಶಿಯ ಚಂದ್ರನ ಮೇಲೆ ಶುಕ್ರನ ಭ್ರಮಣ ಆಗ್ತಾ ಇದೆ. ಅದರಿಂದಾಗಿ ಟ್ರಾವೆಲಿಂಗ್ ಮಾಡುವಾಗ ಅಥವಾ ನಿಮ್ಮ ಊಟ ಉಪಚಾರದಲ್ಲಿ ಬಹಳಷ್ಟು ಗಮನ ಕೊಡಿ ಅಂತ ಹೇಳ್ತೇನೆ. ಅನ್ಯಥಾ ನಿಮಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ನಿಮ್ಮನ್ನ ಕಾಡುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅರ್ಥ ಆಗುತ್ತಾ? ಹೆಲ್ತ್, ಆರೋಗ್ಯಕ್ಕೆ ಸಂಬಂಧ ವಿಚಾರ ನಿಮ್ಮನ್ನ ಕಾಡುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದಕ್ಕೋಸ್ಕರ ಬಿ ಕೇರ್ಫುಲ್. ತುಂಬಾ ಟ್ರಾವೆಲಿಂಗ್ ಮಾಡುವಾಗಲೂ ಆನಂತರ ಊಟ ಉಪಚಾರದಲ್ಲಿ ತುಂಬಾನೇ ಜಾಗ್ರತೆ ವಹಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು 100% ಇದೆ. ಅದಕ್ಕೆ ಬೇಗ ಪ್ರಯತ್ನ ಮಾಡಿ ನೀವು ಗೆದ್ದು ಬಿಡ್ತೀರಾ. ಆನಂತರ ಮಕ್ಕಳ ವಿಚಾರನ ಬಂದಾಗ ಇದರ ಅಧಿಪತಿ ಎಲ್ಲಿದ್ದಾನೆ? ಆತ ತನ್ನಿಂದ 11ನೇ ಮನೆಯಲ್ಲಿದ್ದಾನೆ. ಓಕೆನಾ? ಕನ್ಯಾ ರಾಶಿ ಅಧಿಪತಿ ತನ್ನಿಂದ 11ನೇ ಮನೆಯಲ್ಲಿದ್ದಾನೆ ಬುಧ. ಸೊ ಏನಾಗುತ್ತೆ ಇಲ್ಲಿ ಕಾಂಬಿನೇಷನ್ ಏನ್ ಬಂತು? 3-11 ಕಾಂಬಿನೇಷನ್ ಇದೆ. ಇದು ತುಂಬಾನೇ ಸ್ಟ್ರಗಲ್ ಮಾಡುವುದು. ಹಾಗಾದ್ರೆ ಮಕ್ಕಳ ವಿಚಾರದಲ್ಲಿ ಸ್ಟ್ರಗಲ್ ಮಾಡ್ಲಿಕ್ಕೆ ಸಿಗುತ್ತೆ. ಮಕ್ಕಳ ವಿಚಾರದಲ್ಲಿ ಅದೇನೋ ಕೈಕಾಲು ಹಾಕ್ಬೇಕಾಗುತ್ತೆ, ಅವ್ರಿಗೆ ಬೇಕಾಗಿ ಬುದ್ಧಿ ಹೇಳುವುದಿರ್ಬೋದು, ಅವ್ರಿಗೆ ಬೇಕಾಗಿ ಅವರ ಪಾಠ ಹೇಳಿಕೊಡುವುದಿರ್ಬೋದು, ಅಥವಾ ಕೆಲವರಿಗೆಲ್ಲ ಮಕ್ಕಳು ಆಗ್ಲಿಲ್ಲ ಅನ್ನೋ ಚಿಂತೆ ಕೂಡ ಬರುತ್ತೆ. ಮಕ್ಕಳ ಆಗಿದೆಪ್ಪ ಅವರ ಆರೋಗ್ಯದ ಬಗ್ಗೆ ಕೂಡ ಚಿಂತೆ ಬರುತ್ತೆ. ಅಲ್ಲೋ ಮಕ್ಕಳಿಗೆ ಆರೋಗ್ಯ ಎಲ್ಲ ಸರಿ ಇದೆ, ಅವರ ಎಜುಕೇಶನ್ ಸರಿ ಇಲ್ಲ, ಅದ್ರ ಬಗ್ಗೆನೂ ಚಿಂತೆ ಬರುತ್ತೆ. ಅಥವಾ ಮಕ್ಕಳ ಒಂದು ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆಯೂ ಚಿಂತೆ ಬರುತ್ತೆ. ಇಷ್ಟೂ ಚಿಂತೆಗಳು ಮಕ್ಕಳ ವಿಚಾರದಲ್ಲಿ ಕಾಡುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಅದಕ್ಕೆ ಬೇಕಾಗಿ ಒಂದು ನೀವೇನ್ ಮಾಡ್ಬೋದು, ಅವ್ರಿಗೆ ಬೇಕಾ ಬುದ್ಧಿ ಹೇಳ್ಬೋದು, ಅವ್ರಿಗೆ ಏನ್ ಬೇಕು ನಿಮ್ಮಿಂದ ಏನಾಗುತ್ತೆ ಮಾಡ್ಲಿಕ್ಕೆ ಖಂಡಿತ ಅದನ್ನ ಮಾಡಿಕೊಡ್ಬೋದು, ಏನು ಸಮಸ್ಯೆ ಆಗಲ್ಲ, ತುಂಬಾನೇ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಆದ್ರೂ ಕೂಡ 3-11 ಕಾಂಬಿನೇಷನ್ ಏನ್ ಮಾಡುತ್ತೆ, ಮಕ್ಕಳ ವಿಚಾರದಲ್ಲಿ ನಿಮ್ಗೆ ಸ್ಟ್ರಗಲ್ ಮಾಡಿಸೋದಂತೂ ಪಕ್ಕ. ಇನ್ನು ಸ್ನೇಹಿತರ ವಿಚಾರದಲ್ಲೂ ಮಾಡಿಸುತ್ತೆ, ಪ್ರೀತಿ ಪ್ರೇಮ ಮಾಡಿದ್ರೆ ಅದರಲ್ಲೂ ಮಾಡಿಸುತ್ತೆ, ಅದರಲ್ಲೂ ನಿಮ್ಗೆ ಸ್ಟ್ರಗಲ್ ಮಾಡಿಸುತ್ತೆ, ಇಲ್ಲ ಅಂತ ಏನಿಲ್ಲ ಅಲ್ವಾ. ಹಾ, ಇದು ಯಾವುದಕ್ಕೆ ಫೇವರಬಲ್ ಆಗುತ್ತೆ, ಯಾರಿಗೆಲ್ಲ ಎಜುಕೇಶನ್ ಮಾಡಬೇಕು, ಫರ್ದರ್ ಎಜುಕೇಶನ್ ಮಾಡಬೇಕು, ಅವ್ರಿಗೆಲ್ಲ ತೊಂದರೆ ಇಲ್ಲ ಅನಿಸುವಷ್ಟರ ಮಟ್ಟಿಗೆ ರಿಸಲ್ಟ್ ಅನ್ನು ಕೊಡ್ಲಿಕ್ಕೆ ಶುರು ಮಾಡುತ್ತೆ, ತುಂಬಾನೇ ಚೆನ್ನಾಗಿರ್ತದೆ. ಓಕೆನಾ, ಗೊತ್ತಾಯ್ತು. ಇನ್ನು ನಿಮ್ಮ ಮದುವೆ ಜೀವನ ಸೆವೆಂತ್ ಲಾರ್ಡ್ ಎಲ್ಲಿದ್ದಾನೆ, ಆತ ನಿಮ್ಮ ಫೋರ್ತ್ ಹೌಸ್ ಅಲ್ಲಿ ಇದ್ದಾನೆ, ನಾಲ್ಕು ಅಲ್ವಾ. ನಿಮ್ಮ ಯಾರು ಕುಜ ತನ್ನಿಂದ 10ನೇ ಮನೆಯಲ್ಲಿದ್ದಾನೆ. ಓಕೆನಾ, ತನ್ನಿಂದ ಆತ 10ನೇ ಮನೆಯಲ್ಲಿದ್ದಾನೆ. ಹಾ, ಹಾಗಾದ್ರೆ ಇಲ್ಲೇನಾಗುತ್ತೆ, ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅಲ್ವಾ, ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅವ್ರಿಗೆ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಗಳಾಗುವಂಥದ್ದು, ಕಾರ್ಯಕ್ಷೇತ್ರದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುವಂಥದ್ದು, ಟ್ರಾನ್ಸ್ಫರ್ ಆಗುವಂಥದ್ದು, ಕಾರ್ಯಕ್ಷೇತ್ರದಲ್ಲಿ ಸ್ಟೇಟಸ್ ಬೇಕು ನಮ್ಮ ಪಾರ್ಟ್ನರ್ಗೆ ಅಂದಾಗ ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಮೇ ಬಿ ಆ ಒಂದು ಸ್ಟೇಟಸ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ ಮದುವೆ ಜೀವನಕ್ಕೆ ಸಂಬಂಧಪಟ್ಟದೆ. ಅದೇ ರೀತಿ ನಿಮ್ಮ ಪಾರ್ಟ್ನರ್ ಸಮೇತ, ಅಂದ್ರೆ ಇದರ ಅಧಿಪತಿ ಯಾರು, ವೃಶ್ಚಿಕ ರಾಶಿ ಅಧಿಪತಿ ಎಲ್ಲಿದ್ದಾರೆ, ಫೋರ್ತ್ ಹೌಸ್. ಆದ್ರೆ ಅವರು ಕೂಡ ಒಂದು ನಿಮ್ಗೆ ಬೇಕಾಗಿ ಭೂಮಿ ಮನೆ ವಿಚಾರದಲ್ಲಿ ಅವರು ಸಪೋರ್ಟ್ ಮಾಡುವಂಥದ್ದು ಅಥವಾ ಅವರು ಹಣಕಾಸು ಕೊಡುವಂತ ಒಂದು ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿದೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ಬೋದು, ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಓಕೆನಾ. ಆನಂತರ ನೋಡಿ, ಆನಂತರ ಏನಾಗುತ್ತೆ, ನಿಮ್ಮ ಗುರು ಎರಡನೇ ಮನೆಯಲ್ಲಿದ್ದಾನೆ ಅಲ್ವಾ, ಗುರು ಎರಡನೇ, ಸೂರ್ಯ ಎರಡನೇ ಮನೆಯಲ್ಲಿದ್ದಾನೆ. ಸೂರ್ಯ ಎರಡನೇ ಮನೆಯಲ್ಲಿರುವಾಗ ನಿಮ್ಗೆ ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಸ್ಯಾಕ್ರಿಫೈಸ್ ಮಾಡ್ಲಿಕ್ಕೆ ಸಿಗುತ್ತೆ ಅಂತ ಇಂಡಿಕೇಶನ್. ಅಲ್ಲಿ ಏನೋ ಒಂದು ಇರಿಟೇಷನ್, ಏನೋ ಒಂದು ಇರಿಟೇಷನ್ ಇದೆ, ಏನೋ ಒಂದು ಟೆನ್ಷನ್ ಇದೆ. ಅಥವಾ ಸೂರ್ಯ ಏನ್ ಮಾಡ್ತಾನೆ, ನೇರವಾಗಿ ಅಷ್ಟಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ ಅಂದಾಗ ಯಾರಿಗೋ ದುಡ್ಡು ಕೊಟ್ಟಿದ್ದೀರಾ, ಇನ್ನೆಲ್ಲಿಂದ ದುಡ್ಡು ಬರ್ಲಿಕ್ಕೆ ಉಂಟು, ಅಥವಾ ತಂದೆಯಿಂದ ದುಡ್ಡು ಬರ್ಲಿಕ್ಕೆ ಉಂಟು, ಅಥವಾ ಆ ವಿಚಾರದಲ್ಲಿ ಚಿಂತೆಯನ್ನ ಮಾಡ್ಕೊಂಡಿರ್ತೀರಿ ಅಂತ ಒಂದು ಇಂಡಿಕೇಶನ್. ಬಟ್ ಪ್ಲಸ್ ಪಾಯಿಂಟ್ ಏನಾಗುತ್ತೆ, ಏಯ್ತ್ ಲಾರ್ಡ್ ಅಂದ್ರೆ ಯಾರು, ಗುರು. ಗುರು ಏನ್ ಮಾಡ್ತಾನೆ, ಆತ ಎರಡನೇ ಮನೆಯಲ್ಲೇ ಇದ್ದಾನೆ, ಅದರಿಂದಾಗಿ ಆ ದುಡ್ಡು ಬರುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗಿದೆ. ಅದು ಹೇಗೆ ಬರುತ್ತೆ, ಅದರ ಅಧಿಪತಿ ಬುಧ ನೋಡಿ, ಆತ ಮೂರನೇ ಮನೆಯಲ್ಲಿದ್ದಾನೆ. ಹಾಗಾದ್ರೆ ಯಾವಾಗ ನೀವು ಇಮೋಷನಲ್ ಆಗಿ ಅಲ್ವಾ, ತುಂಬಾನೇ ಇಮೋಷನಲ್ ಆಗಿ ಅದರ ಬಗ್ಗೆ ಅವ್ರ ಜೊತೆ ಮಾತಾಡ್ತೀರಾ, ಅಯ್ಯೋ ನನ್ನ ದುಡ್ಡೇ ಇಲ್ಲ, ನಾನು ತುಂಬಾ ಕಷ್ಟದಲ್ಲಿದ್ದೇನೆ, ದಯವಿಟ್ಟು ನಾನು ಕೊಟ್ಟ ಹಣವನ್ನ ಕೊಡಿ, ಈ ತರ ನೀವು ರಿಕ್ವೆಸ್ಟ್ ಮಾಡ್ಕೊಂಡಾಗ ಜಗಳ ಅಲ್ಲ. ಯಾಕಂದ್ರೆ ಆ ಮೂರನೇ ಮನೆ ಧನಾಧಿಪತಿ ಮೂರನೇ ಮನೆಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಇಮೋಷನ್ಸ್ ಬೇಸ್ಡ್ ರಾಶಿಯಲ್ಲಿದ್ದಾನೆ, ಅಲ್ಲಿ ಜಗಳದ ರಾಶಿಯಲ್ಲಿ ಇಲ್ಲ. ಹಾ, ನಿಮ್ಮ ಪರಾಕ್ರಮ ಏನಿದ್ರು ಕೂಡ ನಿಮ್ಮ ಮಾತಿನಲ್ಲಿ ತೋರಿಸ್ಬೇಕಾಗುತ್ತೆ, ನಿಮ್ಮ ಬುದ್ಧಿಯಲ್ಲಿ ತೋರಿಸ್ಬೇಕಾಗುತ್ತೆ. ಅದನ್ನ ತೋರಿಸಿದಾಗ ಅವಾಗ ನಿಮ್ಮ ದುಡ್ಡು ನಿಮ್ಮ ಪಾಲಿಗೆ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ, ಅರ್ಥ ಮಾಡ್ಕೊಳ್ಳಿ, ಓಕೆನಾ. ಆನಂತರ ಎರಡನೇ ಮನೆಯಲ್ಲಿ ಸೂರ್ಯ ಇರುವುದು, ಆನಂತರ ಆರನೇ ಮನೆ ಅಧಿಪತಿ ಶುಕ್ರ ರಾಶಿಯಲ್ಲಿರುವುದು, ಇದರ ಮುಖಾಂತರ ಏನಾಗುತ್ತೆ, ಹೆಲ್ತ್ ಅನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು, ಮೇಂಟೈನ್ ಮಾಡ್ಬೇಕಾದಂತಹ ಅನಿವಾರ್ಯತೆ ನಮ್ಮ ವೃಷಭ ರಾಶಿ ಅಥವಾ ಲಗ್ನದಿಂದ ಕೂಡ ಈ ಇಂಪ್ಯಾಕ್ಟ್ ಇದ್ದೇ ಇರ್ತದೆ. ಅದಕ್ಕೆ ಬೇಕಾಗಿ ಒಂದು ಪ್ರಿಕಾಷನ್ ತಗೊಳ್ಬೇಕಾದ ಅನಿವಾರ್ಯತೆ ನಿಮ್ಮ ಪಾಲಿಗೆ 100% ಇದೆ. ಓಕೆ, ನಮ್ಮ ವೃಷಭ ರಾಶಿಯವರಿಗೆ ಒಂದಷ್ಟು ವಿಚಾರಗಳನ್ನ ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಇದನ್ನ ನೀವು ಅನುಭವಿಸ್ತೀರಾ ಅಥವಾ ಇದರ ಒಂದು ಇನ್ಫ್ಲುಯೆನ್ಸ್ ನಿಮ್ಮ ಪಾಲಿಗೆ 100% ಬಂದೇ ಬರುತ್ತೆ, ನೋ ಡೌಟ್ ಅಂತ ಹೇಳ್ತೇನೆ. ಓಕೆನಾ? ಅದು ಅರ್ಥ ಮಾಡ್ಕೊಳ್ಳಿ. ಆನಂತರ ಏನಾದರೂ ನಿಮ್ಗೆ ಈಗ ಭೂಮಿ ಮನೆ ವಿಚಾರ ಏನಾದರೂ ನಿಮ್ಮ ಜಾತಕವನ್ನು ದಯವಿಟ್ಟು ಯಾರೋ ಜ್ಯೋತಿಷರಿದ್ದಾರೆ, ಯೋಗ್ಯ ಜ್ಯೋತಿಷರಿದ್ದಾರೆ, ನಿಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ, ನಿಮಗೆ ನಂಬಿಕೆ ಬೇಕು, ಆ ನಂಬಿಕೆ ಇರುವ ಜ್ಯೋತಿಷರಿದ್ದಾರೆ, ಅವ್ರಿಗೆ ನೀವು ತೋರಿಸಿದ್ರೆ ಅವ್ರ ಹತ್ರ ಒಂದಷ್ಟು ವಿವರಣೆಗಳನ್ನ ಪಡ್ಕೊಂಡು ಒಂದು ಪ್ರಿಕಾಷನ್ ಅನ್ನ ಪಡ್ಕೊಂಡು ಡೆಫಿನೆಟ್ ಆಗಿ ನೀವು ಮುಂದುವರಿಬೋದು. ಅದು ಕೂಡ ನಿಮ್ಮ ಪಾಲಿಗೆ ಫೇವರೇಬಲ್ ಆಗುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ವೃಷಭ ರಾಶಿ ವೃಷಭ ಲಗ್ನದವರು ಈ ವರ್ಷ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿ ನಿಮ್ಗೆ ಮುಂದೆ ಬರುವಂತ ದಿನಗಳು ಅಂದ್ರೆ ಸಾಧಾರಣ ನಾನು ಹೇಳ್ತೀನಿ ನಿಮ್ಗೆ ಈ ದೀಪಾವಳಿ ನಂತರದ ದಿನಗಳೇ ಬಹಳ ಬಹಳ ಆಶಾದಾಯಕ. ಇಷ್ಟವರೆಗೆ ಏನೆಲ್ಲ ನಿಮ್ಗೆ ಭೂಮಿ ಮನೆ ಅದು ಇದು ಏನು ಆಗ್ಲಿಲ್ಲ ನಿಮ್ಗೆ, ಅದೆಲ್ಲ ಆಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬರುತ್ತೆ. ಬರುವಂತ 3 ವರ್ಷಗಳ ಕಾಲ, ಈ ದೀಪಾವಳಿ ನಂತರ ಬರುವಂತ 3 ವರ್ಷಗಳ ಕಾಲ ನಮ್ಮ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಅವರ ಲೈಫ್ is ಜಿಂಗಾಲಾಲ, ತುಂಬಾನೇ ಚೆನ್ನಾಗಿರ್ತಾರ, ವರಿ ಮಾಡುವಂತ ಅಗತ್ಯ ಇಲ್ಲ. ಈಗ ಪರಿಹಾರ ಕೇಳಿ ಕೇಳ್ತೀರ, ಅದು ನಾನು ಹೇಳ್ತೀನಿ 101 ರೂಪಾಯಿನ ತೆಗೆದಿಟ್ಟು ಅದನ್ನ ಅದು ಯಾರಿಗೆ, ನಮ್ಮ ತಿರುಪತಿ ತಿಮ್ಮಪ್ಪನಿಗೆ 101 ರೂಪಾಯಿ ತೆಗೆದಿಡಿ. ಅದನ್ನು ಯಾವತ್ತಾದ್ರೂ ಹೋಗುವಾಗ ಅಲ್ಲಿ ಹಾಕಿಬಿಡಿ, ಅಥವಾ ಯಾರಾದ್ರೂ ತಿರುಪತಿಗೆ ಹೋಗ್ತಾ ಇದ್ರೆ ಅವ್ರ ಹತ್ರ ಕೊಟ್ಟು ಬಿಡಿ. ಸೊ ನಿಮ್ಮ ಸಮಸ್ಯೆಯಿಂದ ನೀವು ಮುಕ್ತರಾಗ್ಬಿಡ್ತೀರಾ, ತುಂಬಾನೇ ಚೆನ್ನಾಗಿರುತ್ತೆ. ವಿಡಿಯೋ ಲೆಂತ್ ಆಗುತ್ತೆ, ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ಹಾಗೇನೆ ಈ ಒಂದು ತಿಂಗಳ ಭವಿಷ್ಯದ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.